ನಮಸ್ಕಾರ.
ನಮಸ್ಕಾರ.
ಇವತ್ತು ಒಂದು ದೊಡ್ಡ ಒಂದು ಅನಾಹುತ ಆಗಿದೆ. ಇದು ಮನಸ್ಸಿಗೆ ತುಂಬಾ ನೋವಾಗಿದೆ. ಇಡೀ ಗ್ರಾಮಕ್ಕೆ ಮತ್ತೆ ನಮ್ಮ ತರೀಕೆರೆ ನಾಗರಿಕರಿಗೂ ಒಂದು ತುಂಬಾ ನೋವಾಗಿದೆ. ಅರೆ ಏನು ಒಂದು ವಿಷಯ ಅಂದ್ರೆ, ಇವತ್ತು ನೀವು ನಿಮ್ಮ ಮಗಂದ ಕಣ್ಣು ಅದೇನೋ ದಾನ ಮಾಡ್ಬೇಕಂತ ಇದ್ದೀರಾ, ಯಾ ಏನಕ್ಕೆ ಅಂತ ಕೇಳಿ.
ನಮಗೆ ಅನ್ನಿಸ್ತು ಕೊಡಬೇಕಂತ ಕೊಟ್ವಿ.
ಹ್ಮ್
ಆಮೇಲೆ
ಈ ತರ ಆಗಿದೆಯಲ್ಲ ನಿಮಗೆ.
ಹ್ಞೂ ದುಃಖ ಆಗಿದೆ.
ಹ್ಮ್
ಇಪ್ಪತ್ತು ವರ್ಷದ ಮಗನ ಕಳ್ಕೊಂಡಿವಿ, ಏನು ಮಾಡೋಕ್ಕಾಗಲ್ಲ.
ನಿಮ್ಮ ಹೆಸರೇನು?
ಕುಬೇಂದ್ರ, ಲಿಂಗದಳ್ಳಿ.
ನಿಮ್ಮೂರು? ನಿಮ್ದು? ಅಮ್ಮ, ಇವತ್ತು ಅದೇ ಒಂದು ದೊಡ್ಡ ಒಂದು ಇದಾಗಿದೆ, ಎಲ್ಲರಿಗೂ ನೋವಿದೆ. ನೀವೊಂದು ಏನಂದ್ರೆ ಒಂದು ಕಣ್ಣು ದಾನ ಮಾಡೋ ಮುಖಾಂತರ ಒಂದು ನಿಮ್ಮ ಮಗನ್ನ ಇದ್ರಲ್ಲಿ ನೋಡ್ತಾ ಇದ್ದೀರಾ ನೀವು.
ನಾವು ಇನ್ನೊಂದು ನೋಡ್ತೀವಿ ಸರ್.
ಹ್ಮ್
ನನ್ನ ಮಗನ್ನ ಎಲ್ಲದು ಅವ್ನಿಗೇನು ಬಂದಿರುತ್ತೆ ಅದನ್ನೆಲ್ಲ ತಗೊಳ್ಳಿ ಸರ್. ಆದರೆ ಮಕ್ಕಳಿಗೆ ಈ ಥರ ಆಗಬಾರ್ದು ಅಷ್ಟೇ.
ಸರ್, ಏನು ಗೊತ್ತಾ, ಅವರ ಅಪ್ಪಾಜಿ, ನಾನು ಧನುಷ್ ಅವರ ಅಪ್ಪಾಜಿ. ಸರ್, ಬರ್ನ್ ಮಾಡಿಬಿಟ್ರೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದ್ರ ಬದಲು ಇನ್ನೊಬ್ರಿಗೆ ಯೂಸ್ ಆಗಲಿ, ಉಪಯೋಗ ಆಗಲಿ, ಅದು ನನ್ನ ಮೇ ಮೇಜರ್ ಥೀಮ್ ಅದು.
ಹ್ಮ್ ಹ್ಮ್
ಹಾಗಾಗಿ ನಾವು ಅದನ್ನು ಡೊನೇಟ್ ಮಾಡಿದ್ದೀವಿ ಅಷ್ಟೇ.
ಹ್ಮ್ ಹ್ಮ್
ನಮಸ್ತೆ ಸರ್. ಅವರಿಬ್ಬರು ಒಂದೇ ಕ್ಲಾಸ್ಮೇಟು ಸರ್. ಜೀವನದಲ್ಲಿ ಏನಾದರೂ ಸಾಧಿಸ್ಬೇಕು ಅನ್ನೋದಿತ್ತು ಅವರಿಬ್ಬರಿಗೂ. ಆಮೇಲೆ ನಾನು ಸೈನಿಕ ಆಗಬೇಕು ಇಲ್ಲ ಪೊಲೀಸ್ ಆಗಬೇಕು ಅನ್ನೋದೊಂದು ಗುರಿ ಇತ್ತು ಸರ್, ಇಬ್ಬರಲ್ಲೂ ಇತ್ತು. ಈ ರೀತಿ ಆಗಿದೆ. ಅದರಿಂದ ಏನಾರು ಉಪಯೋಗ ಆಗೋದಿದ್ರೆ ಒಳ್ಳೆಯದಾಗಲಿ ಸರ್. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ನೀವು ಆ ಟೈಮಲ್ಲಿ ಆ ಗಾಡಿಯಲ್ಲಿ ಇದ್ರಿ, ಆಯ್ತಾ?
ಹಾಂ ಸರ್, ಇದ್ವಿ ಸರ್.
ಯಾವ ತರ ಆಯ್ತು ಇದು?
ಅವರು ನಮ್ಮ ನಿಂಗದಟ್ಟಿಂದನೂ ಸ್ಪೀಡಾಗೇ ಬರ್ತಿದ್ದರು.
ಹ್ಮ್
ನಾವು ಅವ್ರಿಗೆ ಹೇಳಿದ್ವಿ, ನಿಧಾನಕ್ಕೆ ಹೋಗಿರಿ, ನಿಧಾನಕ್ಕೆ ಹೋಗಿರಿ ಅಂತ.
ಯಾರಿಗೆ?
ಅವ್ರ ಡ್ರೈವರಿಗೆ ಒಳಗೆ ಕೂತಿರೋರು ಹೇಳಿದ್ರು ನಿಧಾನಕ್ಕೆ ಹೋಗಿರಿ, ನಿಧಾನಕ್ಕೆ ಹೋಗಿರಿ ಅಂತ.
ಹ್ಮ್
ಅವ್ರು ಆದರೂ ಅದು ಕೇಳಲಿಲ್ಲ.
ಹ್ಮ್
ಅವ್ರು ಅದೇ ಸ್ಪೀಡಲ್ಲಿ ಬಂದುಬಿಟ್ಟು ಇಲ್ಲಿ ಬೈರಾಪುರ ಕಟ್ಟಿದೆಯಲ್ಲ ಅಲ್ಲಿ ಬಿಟ್ಟು ಒಂದೇ ಸತಿ ಅಲ್ಲೇ ಕಟ್ ಹೊಡೆದ್ಬಿಟ್ರು.
ಹ್ಮ್
ಇವರಿಬ್ಬರು ಹಿಂದೆ ಕೂತಿದ್ದರು. ಹಿಂದೆ ಡೋರ್ ಹತ್ರ ಇದ್ದರಲ್ಲ, ಗಾಡಿ ಪಲ್ಟಿ ಆಗಿದ್ದ ಕೂಡಲೇ ಅವರು ಟಾರ್ ರೋಡಿಗೆ ಬಿದ್ದುಬಿಟ್ರು. ಅವರಿಗೆ ಫುಲ್ಲು ಹಿಂದೆ ಎಲ್ಲ ಇದಾಯಿತು. ಇನ್ನೊಬ್ಬ ಹುಡುಗಗೆ ಕಾಲು ಮುರಿದೋಗಿದೆ, ಇನ್ನೊಬ್ಬ ಹುಡುಗಗೆ ಕೈ ಮುರಿದೋಗಿದೆ, ಇನ್ನೊಬ್ಬ ಹುಡುಗಗೆ ತಲೆ ತಾಗಿ ಪೆಟ್ಟಾಯಿತು.
ಟೋಟಲ್ ಎಷ್ಟು ಜನ ಇದ್ರು ಗಾಡಿಯಲ್ಲಿ?
ಹಾಂ, ಒಂಬತ್ತು ಜನ.
ಒಂಬತ್ತು ಜನ ಸರ್.
ಹ್ಮ್ ಅವರು ತೀರೋಗಿದಾರ, ಅವ್ರು ಏನಾಗ್ಬೇಕು ನಿಮ್ಗೆ?
ಅಣ್ಣ ಅಣ್ಣ ಆಗಬೇಕು, ಒಬ್ಬ ಫ್ರೆಂಡ್ ಆಗಬೇಕು.
ಅಣ್ಣ. ಇದಕ್ಕೆ ಮೇನ್ ಮುಖ್ಯ ಕಾರಣ ಯಾರು ಈ ಆಕ್ಸಿಡೆಂಟ್ ಆಗಕ್ಕೆ?
ಆ ಡ್ರೈ ಡ್ರೈವರೇ ಸರ್, ಡ್ರೈವರೇ ಸರ್.
ಡ್ರೈವರ್ ಅಲ್ಲ? ಡ್ರೈವರ್.
ಹಾಂ
ಆಗೋದು ಒಂದು ಹತ್ತು ನಿಮಿಷ.
ನೀವು ಎಕ್ದಮ್ ನಿಮ್ಮ ಮುಂದೆ ಈ ತರ ಎಲ್ಲ ಆಯ್ತಲ್ಲ, ನಿಮ್ಗೆ ಏನ್ ಅನಿಸ್ತು ನಿಮಗೆ?
ಸರ್, ಇದು ಅಣ್ಣ ಫ್ರೆಂಡೆಲ್ಲ ಕಳ್ಕೊಂಡ್ಮೇಲೆ ಹೆಂಗೆ ಸಿಗುತ್ತೆ ಸರ್? ಹ್ಞೂ
ಅಣ್ಣ ಏನ್ ಓದ್ತಾ ಇದ್ರು?
ಹ್ಞೂ degree.
Degree second ಹ್ಞೂ ಸರ್.
ಹ್ಞೂ.
ಆದರ್ಶ ರೆಡ್ಡಿ ಅಂತ ನನ್ನ ಹೆಸರು.
ಆದರ್ಶ್ ಅವರೇ, ನೀವು ಈ ಥರ ನಿಮ್ಮ ಫ್ರೆಂಡ್ ಒಂದು ದೊಡ್ಡ ಒಂದು ಅನಾಹುತದಲ್ಲಿ ತೀರೋಗಿದ್ದಾರೆ. ನಿಮ್ಮ ಒಡನಾಟ ಹೆಂಗಿತ್ತು ನಿಮ್ಮ ಗೆಳೆಯನ ಜೊತೆ?
ನಮ್ಮ ವರ್ಷ ಇದ್ದಿದ್ದವನು ಎಂದೆಂದಿಗೂ ಮರೆಯೋಕ್ಕಾಗಲ್ಲ.
ಹ್ಮ್
ಫಸ್ಟಿಗೆ ಹಾಸ್ಟೆಲ್ ಅವ್ನು ಪರಿಚಯ ಆಗಿದ್ದು.
ಹ್ಮ್
ಪರಿಚಯ ಆದಾಗ ಯಾವ ಊರು ಮಗ ಅಂತ ಕೇಳಿದ್ದ ಅಷ್ಟೇ. ಮಗ ಚಿತ್ರದುರ್ಗದಿಂದ ಬಂದಿದ್ದೀನಿ ಮಗ ಅಂತ ಹೇಳ್ದ.
ಹ್ಮ್
ಅಲ್ಲಿಲ್ಲಿದ್ದ ಅವಾಗ್ಲಿದ್ದ ಪರಿಚಯ ಆಗಿದ್ದ ಅಷ್ಟೇ. ಇದ್ದುವರೆಗೂ ಅವ್ನು ಬಿಟ್ಟರು ನಾನು ಬಿಡ್ತಿರ್ಲಿಲ್ಲ, ನಾನು ಬಿಟ್ಟರು ಅವ್ನು ಬಿಡ್ತಿರ್ಲಿಲ್ಲ. ಊಟಕ್ಕೆ ಹೋದಾಗ ರೂಮಲ್ಲಿ ಬಂದು ಜೊತೆಗೆ ಕರಿತಿದ್ದ. ಊಟ ಆದ್ಮೇಲೆ ಸಮೇತ ಫೋನ್ ಮಾಡಿ ಎಷ್ಟು ಬೇಕೋ ಯಾವಾಗ ಬೇಕು ಊಟ ಆದ್ಮೇಲೆ ಐದು ನಿಮಿಷಕ್ಕೆ ಫೋನ್ ಮಾಡಿ ಬಾರ ಮಗ, ಇದು ಟೀ ಕುಡ್ಕೊಂಬರೋಣ, ಎಮ್ ಎಮ್ ಆರ್ ಎಸ್ ಹತ್ರ ಹೋಗೋಣ ಅಂತಿದ್ದ ಸರ್. ಡೈಲಿ ಡೈಲಿ ಒಂದು ದಿನ ಮಿಸ್ ಮಾಡ್ತಿರ್ಲಿಲ್ಲ. ಅವನಾಗಲಿ ನಾನಾಗಲಿ ಎಷ್ಟು ಜಗಳ ಆಡ್ತಿದ್ವಿ ರೂಮಲ್ಲಿ. ರೂಮಲ್ಲಿ ಜಗಳ ಆಡಿದ್ರು ಬೆಳಿಗ್ಗೆ ಬಂದ ನಾನೇ ಮಾತಾಡಿಸ್ತಿದ್ದೆ, ಇಲ್ಲ ಅವನೇ ಬಂದು ಮಾತಾಡಿಸ್ತಿದ್ದ. ನಾವು ಐದು ಜನ ಇದ್ವಿ, ಐದು ಜನನೂ ಎಮ್ ಆರ್ ಎಸ್ ಹತ್ರನೇ ಹೋಗ್ತಿದ್ವಿ. ಅದ್ರಲ್ಲೊಬ್ಬನು ಮಿಸ್ ಆಗಿದ್ದಾನಂತ ಭಾಳ ದುಃಖ ಆಗ್ತಾಯಿದೆ.
ನಿಮಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ಈ ಥರ ಆಗಿದೆ?
ಬೆಳಿಗ್ಗೆ ಹತ್ತು ಕಾಲಿಗೆ ಏನೋ ಗೊತ್ತಾಯಿತು ಸರ್. ನಮ್ಮ ಚಿನ್ನ ಅಂತಿದ್ದ ಅವನು, ಅವ್ನು ಫೋನ್ ಮಾಡ್ದ, ಸಿರಿ ಹೋದ ಕಣ ಅಂತ ಹೇಳ್ದ.
ಹ್ಮ್
ಕಾಮಿಡಿ ಮಾಡಬೇಡ ಕಣ, ಇಲ್ಲ ಕಣ ಸಿರಿ ಹೋದ ಕಣ ಅಂದ್ಬಿಟ್ಟ. ಅವಾಗ್ಲಿದ್ದ ಭಾಳ ಇದಾಯಿತು.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಆದರ್ಶ್ ರೆಡ್ಡಿ ಅಂತ.
ನಿಮ್ಮ ಹೆಸರು?
ನಮ್ಮ ಹೆಸರು ಎಸ್ ಮನೋಹರ್ ಗೌಡ ಅಂತ. ನಾವು ಬೆಳಗ್ಗೆ ಹಿಂಗೆ ಕುಂತಿದ್ವಿ, ಎಕ್ಸಾಮ್ ಇದ್ವು ಸೋಮವಾರದಿಂದ. ಇವ್ರದ್ದು ನಾಲ್ಕು ದಿನ ಎಕ್ಸಾಮ್ ರಜೆ ಇತ್ತು. ಹಾಗಾಗಿ ಹಬ್ಬ ಮಾಡ್ಕೊಂಡು ಹೋಗ್ತೀನಿ ಮ ಹಬ್ಬ ಮಾಡ್ಕೊಂಡು ಹೋಗಿ ಬರ್ತೀನಿ ಮಗ ಅಂತ ಹೇಳಿ ಹೋಗಿದ್ದೆ ಎಲ್ಲರೂ. ಆಯ್ತು ಸರಿ ಹೋಗಿ ಹುಷಾರಾಗಿ ಹೋಗಿ ಬಾ ಅಂತ ಹೇಳಿದೆ. ನಿನ್ನೆ ಎಲ್ಲರೂ ಊರಿಗೆ ಹೋಗಿದ್ರು, ಅದಕ್ಕೆ ನಾವು ರೂಮ್ನಲ್ಲಿ ಒಂದು ಇಬ್ಬರು ಇಬ್ಬರು ಇದ್ವಿ. ಅದಕ್ಕೆ ಸುಮ್ಮನೆ ಫೋನ್ ಮಾಡಿದ್ದೆ. ಹೇಳಿ ಸರಿ ಏನು ಇಲ್ಲ ಮಾಮ, ಆಗ ಡೆಕೋರೇಷನ್ ಮಾಡಕತ್ತೀನಿ ಗಣಪ ನಾಳೆ ಕುಂಡಿಸ್ಬೇಕಲ್ಲ, ಇನ್ನು ಬೆಳಗ್ಗೆ ಇನ್ನೂ ಟಿಫನ್ ಆಗಿಲ್ಲ, ಇನ್ನು ಮಧ್ಯಾಹ್ನ ಒಂದೂವರೆ ಮಾಡಿದ್ದೆ ಸುಮಾರು. ಇಲ್ಲ ಮಾಮ ಮಾಡಾಗ ನೀನೇನು ಮಾಡಕತ್ತೀಯ ಮಾಮ ಹಿಂಗಂದ. ಆಯ್ತು ಮ ಆಯ್ತು ಮಾಮ, ಭಾನುವಾರ ಬರ್ತೀನಿ ಮಾಮ, ನಾನು ಗಣಪ ಇಟ್ಟು ಭಾನುವಾರ ಬರ್ತೀನಿ ಮಾಮ, ಏನು ಹುಡ್ರಿಲ್ಲ ಅಂದು ಯಾರು ಬೇಜಾರಾಗ್ಬಾರ್ದು ಮಾಮ, ನಾನು ಬರ್ತೀನಿ ಅಂದ. ಇಲ್ಲ ಬಾ ಮಾಮ ಅಂದು. ಎಷ್ಟು ಪ್ರೀತಿಯಿಂದ ಕಾಣ್ತಿದ್ದಂದ್ರೆ ಅವನು ಅಷ್ಟು ಹುಡ್ರನ್ನ ಅಷ್ಟು ಇಟ್ಕೊಂಡಿದ್ದ, ಅವ್ನು ಕನಸು ಇಟ್ಕೊಂಡಿದ್ದ, ಹಂಗೆ ಹಿಂಗೆಲ್ಲ ಹೇಳ್ತಿದ್ದ. ಆಮೇಲೆ ದಿನಾ ಟೀ ಕುಡ್ಲಿದ್ರೆ ಅವ್ನು ಸಮಾಧಾನ ಆಗ್ತಿದ್ದ. ದಿನ ಒ- ಬೆಳಗ್ಗೆ ಸಾಯಂಕಾಲ ಹುಡ್ರನ್ನ ಅವ್ನು ಹುಡ್ರು ಬಿಟ್ಟು ಇರ್ತಿದ್ದಿಲ್ಲ ಅಣ್ಣ. ಹೇಳ್ಬೇಕಂದ್ರೆ ಹುಡ್ರನ್ ಬಿಟ್ಟು ಇರ್ತಿದ್ದೇ ಇಲ್ಲ.
ಅವನು
ಹುಡ್ರಿಂದನೇ ಅವನೆಲ್ಲ. ನಾವೇನಾರು ಬೇಜಾರಾದ್ರೆ ಏನಾರು ಊಟ ಮಾಡಿಲ್ಲ ಸತಿಗಂದ್ರು ಬಂದು ಎಳ್ಕೊಂಡು ಹೋಗೋದು, ಇಲ್ಲ ಬಾ ಊಟ ಮಾಡಿ ಇದ್ದಿದ್ದೆ ಏನು ಯೋಚನೆ ಮಾಡಿದ್ದೆ, ಇರೋದೊಂದು ದಿವಸ ಹೋಗೋದೊಂದು ದಿವಸ ಅಷ್ಟೆಲ್ಲ ಹೇಳ್ತಿದ್ದೆ. ನಾವು ಬೆಳಿಗ್ಗೆ ಆ ದುಃಖ ಆದ ತಕ್ಷಣನೇ ನಮಗೆ ತಡ್ಕೊಳ್ಳಿಲ್ಲ.
ಹೌದು. ಇನ್ನೂ ಒಂದು ಒಂದು ಹೇಳಿದ್ದಂದ್ರೆ ನಾನು ಪರ್ಸ್ನಲ್ಲಾಗಿ
ಹ್ಮ್
ಆಗಾಗ ಹಿಂದೆಲೆ ನಾವು ಹಾಸ್ಟ್ಲಿಗೆ ಹೇಳಿ ಬರ್ದು ಸೈನ್ ಮಾಡಿ ಹಿಂದೆಲೆ ಟ್ರೈನಿಗೆ ಬಂದ್ವಿ. ಕೇಳಿ ನಮಗೆ ಭಾಳ ದರ್ಶನ
ಇವಾಗ ಇನ್ನೊಂದು ವಿಷಯ ಏನಂದ್ರೆ, ಅವರ ಅವ್ರ ಅಪ್ಪ ಅಮ್ಮ ಅವರು ಕಣ್ಣು ಎಲ್ಲ ದಾನ ಮಾಡ್ತಾ ಇದ್ದಾರೆ ಒಂದು.
ಇನ್ನೊಂದು ಹಾಂ
ನೀವು ಏನು ಹ್ಮ್
ಅದು ಒಳ್ಳೆ ಕೆಲಸ ಮಾಡಿದ್ದಾರೆ ಅವರಪ್ಪ ಅವರಮ್ಮ. ಇನ್ನೂ ಒಂದು ವಿಷಯ ಪರ್ಸ್ನಲ್ ನಮ್ಮ ಐದು ಜನ ಕೇಳಿದ್ದ.
ಹ್ಮ್
ಅವನೇನೋ ಸಂಬಂಧಿಕರ ಮೇಲೆ ಗೋಲ್ ಇಟ್ಕೊಂಡಿದ್ದ, ಸಂಬಂಧಿಕರ ಮೇಲೆ ಬೆಳೆದು ತೋರಿಸ್ತೀನಂತ ಹೇಳಿದ್ದ. ಅದಕ್ಕೆ ನಾವು ಸ್ವಲ್ಪ ಬಾರ ಬೆಳೆಯೋಣ ಸಂಬಂಧಿಕರ ಮೇಲೆ ಮಗ, ಜೀವನದಲ್ಲಿ ದುಡ್ಡು ಮಾಡಬೇಕು ಅಂದರೆ ಅಂತಿಂತ ಮಾಡಬಾರ್ದು ಮಗ, ಸಂಬಂಧಿಕರ ಮುಂದೆ ಬೆಳಿಬೇಕಂತ ಹೇಳಿದ್ದ ಅವನು. ನಾವು ಸಪೋರ್ಟ್ ಕೊಡ್ತಿದ್ವಿ ಅವನಿಗೆ. ನಾವು ಹಿಂಗೆ ಹೇಳಿ ಹೋಗ್ಬಿಟ್ನಲ್ಲ ಅಂತ ಅದಕ್ಕೂ ಫುಲ್ಲು ಬೇಜಾರಾಗ್ತಿದೆ.
ಇದ್ದು ಇಲ್ದಂಗೆ ಆಗ್ಬಿಡ್ತಲ್ಲ.
ಕರೆಕ್ಟು ಎಂಟು ಗಂಟೆ ಆಯ್ತಂದರೆ ಊಟಕ್ಕೆ ಬಂದು, ಆಮೇಲೆ ಎಂಟು ಗಂಟೆದು ಒಂಬತ್ತು ಗಂಟೆ ಎಮ್ ಆರ್ ಎಸ್ ಹತ್ರ ಹೋಗಿ ರಾತ್ರಿ ಹನ್ನೊಂದುವರೆವರೆಗೂ ಹಾಸ್ಟೆಲ್ ಕಾಮಿಡಿ ಮಾಡ್ಕೊಂತ, ಎಕ್ಸಾಮ್ ನಾಳೆ ಇರಲಿ ಬಿಡು ಬಾರ ಓದ್ಕೊಳ್ಳೋಣ ನೋಡೋಣ, ಇವಾಗ ಎಂಜಾಯ್ ಮಾಡೋಣ ಬಾರ, ನೆಕ್ಸ್ಟ್ ನಾ ಇವತ್ತು ಇರ್ತೀನೋ ನಾಳೆ ಇರ್ತೀನೋ ಗೊತ್ತಿಲ್ಲ ಕಣ ಅಂತ ಹೇಳ್ತಿದ್ದ. ಎಲ್ಲಿಗೆ ಹೋಗ್ಲಿ ಕರ್ಕೊಂಡು ಹೋಗ್ತಿದ್ದ. ಶಿವಮೊಗ್ಗ ಮಾರ್ಕೆಟಿಗೆ ಹೋಗ್ಲಿ ಹೋಗಿ ಬರ್ತಿದ್ವಿ.
ನೀವು ಎಲ್ಲಿಂದ ಬಂದಿರೋದು ಇವಾಗ?
ನಂದು ಶಿವಮೊಗ್ಗ ಹಾಸ್ಟೆಲಲ್ಲಿದ್ದು, ಪ್ರಾಪರ್ ಚಿತ್ರದುರ್ಗ.
ಹಾಸ್ಟೆಲ್. ಧನ್ಯವಾದ.
ಚಾನಲ್ ಜೊತೆ ಈ ದುರ್ದೈವ ಏನು ಅನಾ ಅಪಘಾತ ಆಗಿದೆ. ಅಪಘಾತಕ್ಕೀಡಾಗಿರ್ತಕ್ಕಂಥ ಸಿರಿಯವರ ನೆರೆಯವರು, ಲಿಂಗದಳ್ಳಿ ನಿವಾಸಿಯಾಗಿರ್ತಕ್ಕಂಥ ಪ್ರಕಾಶ್ ರವರು ಈ ನ್ಯೂಸ್ ಚಾನಲ್ ಜೊತೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರು.
ಪ್ರತಿ ವರ್ಷನೂ ಕೂಡ ಕರಿಯಮ್ಮನ ದೇವಸ್ಥಾನದಲ್ಲಿ ಗಣಪತಿ ಇಡ್ತಾ ಇದ್ರು. ಈ ವರ್ಷನೂ ಕೂಡ ಎಲ್ಲ ಹುಡುಗರೆಲ್ಲ ಸೇರಿ ಕರಿಯಮ್ಮನ ದೇವಸ್ಥಾನದಲ್ಲಿ ಗಣಪತಿ ಇಡಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆನ ಮಾಡ್ಕೊಂಡಿದ್ರು. ಸಿದ್ಧತೆ ಮಾಡ್ಕೊಂಡು ನಿನ್ನೆ ರಾತ್ರಿ ತರೀಕೆರೆಗೆ ಗಣಪತಿ ಕರೆ ಐತೆ ಅಂತ ಹೇಳಿ ಎಲ್ಲ ಹುಡುಗರು ಹೊರಟರು. ರಾತ್ರಿ ಹೋಗೋಕ್ಕಾಗ್ದಲೇ ಇರೋದ್ರಿಂದ ವೆಹಿಕಲ್ ಸಿಗಲಿಲ್ಲ ಅಂತ ಹೇಳಿ ನಿಮ್ಮ ಬೆಳಗಿನ ಜಾವ ಆರು ಆರೂವರೆ ಅಷ್ಟೊತ್ತಿಗೆ ಪ್ರದೀಪ್ ಅನ್ನೋರನ್ನ ಆಟೋನ ತಗೊಂಡು ಚಂದ್ರಶೇಖರ್ ಅನ್ನೋರು ಆಟೋನ ಚಾಲನೆ ಮಾಡ್ಕೊಂಡು ತರೀಕೆರೆ ಗಣಪತಿ ತರಲಿಕ್ಕೆ ಹೊರಟರು. ಆ ತರಕ್ಕೆ ಹೊರಟಾಗ ಅದರಲ್ಲಿ ಒಂಬತ್ತು ಜನ ಹುಡುಗರು ಹೋದ್ರು. ಮೂರು ಜನ ಕ್ಯಾಬಿನಲ್ಲಿ ಕೂತಿದ್ರು, ಇನ್ನು ಆರು ಜನ ಹುಡುಗರು ಹಿಂದೆ ಟ್ರಾಲಿಲಿ ಕೂತಿದ್ರು. ಕೂತಂತ ಸಂದರ್ಭದಲ್ಲಿ ಅತಿ ವೇಗವಾಗಿ ಚಂದ್ರಶೇಖರ ಈ ವಾಹನನ ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ರು. ಹೋದಾಗ ಬೈರಾಪುರ ಗೇಟ್ ಹತ್ರ ಆ ಕ್ರಾಸ್ ಇತ್ತು. ಏನು ಅತಿ ವೇಗವಾಗಿ ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ನೋ ಅದೇ ಸ್ಪೀಡಲ್ಲಿ ಅಲ್ಲಿ ಟರ್ನ್ ಹೋದಾಗ ಕೂಡ ಹೋದ್ರು. ಆ ಆ ಸಮಯದಲ್ಲಿ ಏನು ಟರ್ನ್ ಮಾಡಿದ್ರು, ಆ ಟರ್ನ್ ಮಾಡೋಂಥ ಸಂದರ್ಭದಲ್ಲಿ ಬಲಭಾಗಕ್ಕೆ ಆ ವಾಹನ ಪಲ್ಟಿ ಹೊಡಿತು. ಪಲ್ಟಿ ಹೊಡೆದಾಗ ನಾಲ್ಕು ಜನ ಹಿಂದೆ ಏನು ಆರು ಜನ ಇದ್ರು, ಆರು ಜನದಲ್ಲಿ ನಾಲ್ಕು ಜನ ಕಪಿವಾಗ್ಲಕ್ಕ ಕೂತಿದ್ರು, ಇನ್ನಿಬ್ರು ನಿಂತ್ಕೊಂಡಿದ್ರು ಹ್ಯಾಂಗರ್ ಹಿಡ್ಕೊಂಡು. ಏನು ಬಲಭಾಗಕ್ಕೆ ಬಿತ್ತು, ಬಿದ್ದಿದ ತಕ್ಷಣ ಇಬ್ರು ಏನು ನಿಂತ್ಕೊಂಡಿದ್ದ ಹುಡುಗರು ತಲೆ ನೆಲಕ್ಕೆ ಬಿದ್ದು ಆ ಸ್ಥಳದಲ್ಲಿ ಇಬ್ರು ಮೃತಪಟ್ಟರು. ಮೃತಪಟ್ಟಂತ ವ್ಯಕ್ತಿಲಿ ಈ ಹುಡುಗನು ಒಬ್ಬ.
ಮೃತಪಟ್ಟಿರ್ತಕ್ಕಂಥ ಸಿರಿಯವರ ಕುಟುಂಬಕ್ಕೆ ತುಂಬಲಾರದಂತ ನಷ್ಟ ಆಗಿದೆ. ಅಲ್ಲಿ ಅನಾಹುತಕ್ಕೀಡಾದಾಗ ತಮಗೇನಾರು ಕರೆ ಬಂತ ಅಲ್ಲಿ ಈಗ ಅನಾಹುತ ಆಗಿದೆ ಅಂತೇಳಿ ಯಾರ ಗಮನಕ್ಕೆ ಬಂದಿದೆ?
ಆಗಿ ಆಗಿದೆ ಅಂತ ಹೇಳಿ ಈ ವಾಹನದ ಮಾಲೀಕರು ನನ್ನ ಸಂಬಂಧಿಕರವರು, ಅವರಿಗೆ ಕರೆ ಬಂತು. ಕರೆ ಬಂದ ತಕ್ಷಣ ನನಗೆ ಅವ್ರು ಫೋನ್ ಮಾಡಿದ್ರು. ನಾನು ಮತ್ತೆ ಅವರ ಚಿಕ್ಕಪ್ಪ ಸ್ಥಳಕ್ಕೆ ಹೋದ್ವಿ. ಸ್ಥಳಕ್ಕೆ ಹೋಗೋ ಅಷ್ಟೊತ್ತಿಗೆ ಅಲ್ಲಿದ್ದಲ್ಲೇ ಎಲ್ಲ ಬಾಡಿಗಳನ್ನ ಅಲ್ಲಿಗೆ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು. ನಂತರ ಗಾಯಾಳುಗಳು ಏನಿದ್ರು ಅವರನ್ನೆಲ್ಲ ಅಲ್ಲೇ ಶಿವಮೊಗ್ಗ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ವಿ. ನಾವು ಹೋದಾಗ
ಈ ಸಿರಿ ಮತ್ತು ಧವನ್ ಧನು ಅಂತಕ್ಕಂಥವ್ರು ಸ್ಥಳದಲ್ಲೇ ಮೃತಪಟ್ಟಿದ್ರ.
ಸ್ಥಳದಲ್ಲೇ ಮೃತಪಟ್ಟಿದ್ರು. ಆಸ್ಪತ್ರೆಗೆ
ಆ ಸ್ಥಳಪಟ್ಟಿ ಮೃತ ಮೃತರನ್ನ ತರೀಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ಮಾಡಿದ್ರೆ, ಮಿಕ್ಕಿದಂತ ಗಾಯಾಳುಗಳಿಗೆ ಶಿವಮೊಗ್ಗ ಜಿಲ್ಲಾ ಆಸ್ಪತ್ರೆಗೆ.
ತರೀಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ಜನ ಎಲ್ಲ ಸಾಗಾಟ ಮಾಡಿದ್ರು. ಅಲ್ಲಿ ಶಿವಮೊಗ್ಗ ಜಿಲ್ಲಾ ಆಸ್ಪತ್ರೆಗೆ ಅಲ್ಲಿಂದ ಸ್ಥಳಾಂತರಿಸಿದ್ರು ಅವ್ರಿಗೆ ಹೋಗೋಷ್ಟೊತ್ತಿಗೆ. ಇನ್ನ ಇಬ್ರು ಹುಡುಗರಿದ್ರು. ಅವ್ರಿಬ್ರು ಹುಡುಗರಿಗೆ ಒಬ್ನಿಗೆ ಕೈ ಮುರ್ಕೊಂಡಿತ್ತು, ಇನ್ನೊಬ್ನಿಗೆ ಏನೂ ಆಗಿರ್ಲಿಲ್ಲ. ಇನ್ನೊಬ್ನಿಗೆ ಏನೂ ಆಗಿಲ್ದಿರಂತ ಹುಡುಗ ಏನ್ ಗಿರಿ ಇದನೋ ಅವರ ತಮ್ಮ ಆಗಿದ್ದ ಅವನು.
ವೀಕ್ಷಕರೇ, ತಾವು ನೋಡಿದಾಗೆ ಸಾವಿನಲ್ಲೂ ಸಾರ್ಥಕತೆಯನ್ನು ಮೆರೆದಿರ್ತಕ್ಕಂಥ ಶ್ರೀ ಮತ್ತು ಧವನ್ ರವರಿಗೆ ಎಷ್ಟು ಅಭಿನಂದನೆಗಳು ಸಲ್ಲಿಸಿದ್ರು ತುಂಬಾ ಸಾಲದು. ಆ ಕುಟುಂಬಕ್ಕೆ, ಈ ಸ್ಥಳೀಕರಿಗೆ ಆ ದೇವರು ಅವರನ್ನು ಹೊತ್ಕೊಳ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡ್ಲಿ ಅಂತೇಳಿ ಆ ಅನಿಸಿಕೆಯನ್ನು ಹಂಚ್ಕೊಳ್ತಕ್ಕಂಥ ಪ್ರಕಾಶ್ ಅವರಿಗೆ ಒಂದು Arakshaka vani ಚಾನೆಲ್ ಜೊತೆ ಮತ್ತೋರ್ವ ಮೃತ ದುರ್ದೈವಿ ಧನು ಅವರ ನೆರೆಹೊರೆಯ ಆಗಿರ್ತಕ್ಕಂಥ ಶ್ರೀಯುತ ಪರಮೇಶ್ವರ್ ಅವರು ಸತ ನಮ್ಮ ಜೊತೆಲಿದ್ದಾರೆ. ಸರ್, ಈ ಘಟನೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಘಟನೆ ಬೆಳಗ್ಗೆ ನಮಗೆ ಸರಿಸುಮಾರು ಏಳು ಗಂಟೆ ಏಳು ಕಾಲು ಸುಮಾರಿಗೆ ಒಂದು ಫೋನ್ ಕರೆ ಬಂತು. ನನ್ನ ಸ್ನೇಹಿತರು ಫೋನ್ ಮಾಡಿದರು. ನಾವು ಸ್ಥಳೀಯರಾಗಿರೋದ್ರಿಂದ ಹೋದ್ವಿ. ಹೋಗಿ ನೋಡಿದಾಗ ಗಾಡಿ ಪಲ್ಟಿ ಆಗಿತ್ತು. ಪಲ್ಟಿ ಆದಾಗ ಹೋಗಿ ಸಾರ್ವಜನಿಕ ತರೀಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ತಗೊಂಡೋಗಿದ್ದಾರೆ ಅಂತ ಹೇಳಿದರು. ಹೋಗಿ ನೋಡಿದ್ವಿ, ಅಲ್ಲಿ ಎರಡು ಮೃತದೇಹಗಳು ಮಾತ್ರ ಇದ್ವು. ಮಿಕ್ಕ ನಾಲ್ಕು ಜನನು ಶಿವಮೊಗ್ಗ ಸಾರ್ವಜನಿಕ ಮೆಗ್ಗಾನ್ ಆಸ್ಪತ್ರೆಗೆ ತಗೊಂಡೋಗಿದ್ರು.
ಗಣೇಶ ಚತುರ್ಥಿ ದಿನ ಇಡೀ ಲಿಂಗದಹಳ್ಳಿ ಗ್ರಾಮದಲ್ಲಿ ಮೌನಾಚರಣೆ ಎಂಬ ಒಂದು ಸಂದೇಶ ಆಗ್ಬಿಟ್ಟಿದೆ. ನೀವು ಯುವ ಪೀಳಿಗೆಗೆ ಮತ್ತು ಈ ಒಂಥರ ಚಾಲಕರಿಗೆ ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಿ ಈ ವೇದಿಕೆ ಮುಖಾಂತರ?
ಯುವ ಪೀಳಿಗೆ ಚಾಲಕರಿಗೆ ಏನು ಸಂದೇಶ ಕೊಡಬೇಕಂದ್ರೆ ಸಂಯಮ, ಸಮಾಧಾನ ಇರಬೇಕು. ನಾವು ಚಾಲಕರೇ, ಸಂಯಮ ಸಮಾಧಾನದಿಂದ ಗಾಡಿ ಓಡಿಸಿದ್ರೆ ಎಲ್ಲ ಹತಾಚುರ್ಯ ನಡೀತಿರ್ಲಿಲ್ಲ.
ಆಮೇಲೆ ಬೀದ್ ಬೀದಿಗೂ ಗಣೇಶ ಗಣೇಶ ಇಡಕ್ ಹೋಗ್ಬಾರ್ದು ಕಣ್ರಿ. ಬಸ್ ಸ್ಟ್ಯಾಂಡಾಗ ಎಲ್ಲ ಒಬ್ರು ಇಡಬೇಕು, ಸುಮ್ಮನಾಗ್ಬೇಕು.
ಆಯ್ತು, ಸ್ಮಶಾನ ಮೌನ ಇವತ್ತು ಲಿಂಗದಳ್ಳಿ ಹಬ್ಬದಲ್ಲಿ ಆಗಿದೆ, ಆಗಬಾರ್ದಾಯ್ತು.
ಸುಮ್ಮನೆ ಬೀದ್ ಬೀದಿಗೂ ಇಟ್ಕೊಂಡು ಬರೀ ಹಿಂಗೆ ಆಗೋದು. ಬೀದ್ ಬೀದಿಗೂ ಇಡಕ್ ಹೋಗ್ಬಾರ್ದು. ಹ್ಮ್ ಹ್ಮ್
ಈ ಒಂದು ಮೃತ ದುರ್ದೈವಿಗಳ ಕುಟುಂಬಕ್ಕೆ ಮತ್ತು ಇಡೀ ಸಮಸ್ತ ಗ್ರಾಮದವರಿಗೆ ಈ ದುಃಖವನ್ನು ಭರಿಸ್ಕೊಳ್ಳಕ್ಕಂತ ದೇವ್ರ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ಮುಗಿಸ್ತೀನಿ.
ಹಿಂಗೆ ಆಗೋದು. ಊರ ಊರಾಗೆ ಒಂದೇ ಗಣೇಶ ಇಡ್ಬೇಕು ಅತ್ಲಾಗೆ. ಹ್ಮ್ ಆಮೇಲೆ ಈ ಮಂಡಲ ಪಂಚಾಯತ್ ಲಿಂಗ ಊ- ಊರಿಗೆ ಒಂದೇ ಒಂದು ಊರಿಗೆ ಒಂದ್ ಗಣೇಶ ಕೊಡೋದು ಒಳ್ಳೇದು. ಬೀದ್ ಬೀದಿಗೂ ಆ ಗಣೇಶನ ಇಡಕ್ ಕೊಟ್ರೆ ಇದೇ ಪರಿಸ್ಥಿತಿ ಆಗೋದು. ಅದರಿಂದ ಮಂಡಲ ಪಂಚಾಯತಿ ಮಂಡಲ ಪಂಚಾಯತಿಯಿಂದನೇ ಆಗ್ಲಿ, ಪೊಲೀಸ್ ಸ್ಟೇಷನ್ ಇಂದನೇ ಆಗ್ಲಿ, ಒಂದೇ ಊರಿಗೆ ಒಂದೇ ಗಣೇಶ ಇಡಕ್ಕೆ ಪರ್ಮಿಷನ್ ಕೊಡಬೇಕು. ಅದರಿಂದ ಯುವಕರು ಯುವಕರು ಈ ರೀತಿ ಮಾಡ್ಕೊಳೋದು ಅನಾಹುತ ಆ, ಇದಾಗುತ್ತೆ. ನಮಗೆ ಈ- ಈ ದುಃಖದಿಂದ ಭಾರಿ ಬೇಜಾರಾಗ್ತೈತಿ, ಏನು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಹುಡುಗರು.
ಪ್ರಿಯ ವೀಕ್ಷಕರೇ, ತಾವೆಲ್ಲ ನೋಡ್ತಾ ಇರೋ ಹಾಗೆ Arakshaka vani News ಚಾನೆಲ್ ವತಿಯಿಂದ ಹಾಗೂ ತರೀಕೆರೆ ಸಾರ್ವಜನಿಕ ಆಸ್ಪತ್ರೆ ತಾಲೂಕು ಆಡಳಿತ ವೈದ್ಯಾಧಿಕಾರಿ ಆಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ದೇವರಾಜ್ ಸರ್ ಅವರು ನಮ್ಮೊಟ್ಟಿಗಿದ್ದಾರೆ. ಸರ್, ಮೊದಲನೇದಾಗಿ ಗಣೇಶ ಚತುರ್ಥಿ, ಗೌರಿ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ತಮ್ಮೆಲ್ಲರೂ ಕೊಡ್ತಾ ಇದ್ದೀನಿ.
ಎಲ್ಲರಿಗೂ ಕೂಡ ಗಣೇಶ ಚತುರ್ಥಿಯ ಶುಭಾಶಯಗಳು. ಭಗವಂತ ಒಳ್ಳೇದ್ ಮಾಡ್ಲಿ.
ಸರ್, ಇವತ್ತೊಂದು ನಡೀತಾ ಇರ್ತಕ್ಕಂಥ ಒಂದು ದುರ್ಘಟನೆ ನಡೆದೋಗಿದೆ. ಆ, ಧನು ಮತ್ತೆ ಸಿರಿ ಅಂತಕ್ಕಂಥ ಯುವಕರು ಒಂದು ಅಪಘಾತದಲ್ಲಿ ಮೃ ಮೃತಪಟ್ಟಿದ್ದಾರೆ. ನೇತ್ರದಾನ ಮಹಾದಾನ ಅಂತ ಎಲ್ಲರೂ ಹೇಳ್ತಾರೆ, ಅದನ್ನ ಇವತ್ತು ಅವ್ರು ಸಾಬೀತುಪಡಿಸಿದ್ದಾರೆ.
ಹೌದು ಹೌದು.
ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಏನು ಹೇಳಿ ಇಷ್ಟಪಡ್ತೀರಿ?
ಒಬ್ಬ ವೈದ್ಯನಾಗಿ ಇವತ್ತು ಏನೇನು ಪಾತ್ರ ಮಾಡಬೇಕು ಎಲ್ಲ ಪಾತ್ರ ನಿರ್ವಹಿಸದೆ ಅನಿಸ್ತಾ ಇತ್ತು. ಬೆಳಿಗ್ಗೆ ಏಳು ಮಿಕ್ಕ ಇಪ್ಪತ್ತಕ್ಕೆ ನಮ್ಮ ಆಸ್ಪತ್ರೆಯಿಂದ ವಾಟ್ಸಪ್ ಗ್ರೂಪಲ್ಲಿ ಮಾಸ್ ಕ್ಯಾಶುಯಾಲಿಟಿ ಆಗಿದೆ ಅಂತ ಕರೆದ್ರು. ತಕ್ಷಣ ಬಂದೆ, ನೋಡಿದ್ರೆ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಏಳೆಂಟು ಹುಡುಗರು ಅಪಘಾತದಲ್ಲಿ ಬಂದಿದ್ದಾರೆ. ಕೇಳಿದೆ ಏನಾಯ್ತು ಅಂತ ಹೇಳ್ಬಿಟ್ಟು, ಸರ್ ಲಿಂಗದಳ್ಳಿಯಿಂದ ತರೀಕೆರೆಗೆ ಗಣಪತಿ ತಗೊಂಡು ಹೋಗಿ ಬರ್ತಾ ಇದೀವಿ, ಆ, ದೋರ್ನಾಳ್ ಹತ್ರ ಗಾಡಿ ಪಲ್ಟಿ ಆಯ್ತು ಅಂತ ಹೇಳಿದ್ರು. ಕೇಳಿ ಬಹಳ ಬೇಜಾರಾಯ್ತು ನನಗೆ. ಆಮೇಲೆ ಅದನ್ನೆಲ್ಲ ನೋಡಿದಾಗ ಇಬ್ರು ಹುಡುಗರು ಸ್ಪಾಟಲ್ಲೇ ತೀರೋಗಿದ್ರು. ಇಲ್ಲಿಗೆ ತಗೊಂಡ್ ಬಂದಿದ್ರು ಡೆಡ್ ಬಾಡಿ. ಇನ್ನೂ ಒಬ್ಬ ಹುಡುಗ ಸೀರಿಯಸ್ ಇದ್ದ, ಇನ್ನೂ ಒಬ್ಬ ಹುಡುಗ ತೊಡೆ ಮೂಳೆ ಮುರ್ಕೊಂಡಿದ್ದ, ಇನ್ ಮಿಕ್ಕವರಿಗೆ ಸಣ್ಣ ಪುಟ್ಟ ಗಾಯ ಆಗಿತ್ತು. ಆ ಯುವಕರನ್ನು ನೋಡಿ ದೇವರು ಕೆಲವೊಂದ್ಸರಿ ಇದನ್ನ ಇಲ್ವಾ ಅನ್ಸ್ಬಿಡುತ್ತೆ, ಅಥವಾ ಆದ್ರೆ ನಾವು ಮನುಷ್ಯರಾಗಿ ಮಾಡೋ ತಪ್ಪಿಂದ ಇವೆಲ್ಲ ದುರ್ಘಟನೆ ನಡೆಯುತ್ತೆ. ನಾವು ಭಗವಂತನ ಮೇಲೆ ದೂಷಣೆ ಮಾಡೋದು ತಪ್ಪು. ಈ ಸಮಯದಲ್ಲಿ ಅವ್ರನ್ನೆಲ್ಲ ಚಿಕಿತ್ಸೆ ನೀಡಿ ಕೆಲವೊಬ್ಬರನ್ನ ಶಿವಮೊಗ್ಗಕ್ಕೆ ಕಳಿಸ್ತು, ಕೆಲವೊಬ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಟ್ಟು ಇನ್ನು ಎರಡು ಡೆಡ್ ಬಾಡಿನೂ ನಾವು ಶವ ಪರೀಕ್ಷೆ ಕೊಠಡಿಗೆ ಹಾಕಿ ಪೊಲೀಸರ ಗಮನಕ್ಕೆ ತಂದು ನಾನು ಮನೆಗೆ ಹೋದೆ. ಆಮೇಲೆ ಸುಮಾರು ಹತ್ತು ಗಂಟೆಗೆ ಮತ್ತೊಂದು ಕಾಲ್ ಬಂತು. ಸೊ ಬಂದು ನೋಡಿದ್ರೆ ಅವ್ರ ತಂದೆ ತಾಯಿ ಎಲ್ಲ ಬಂದಿದ್ರು. ಅವರೆಲ್ಲ ಡೆಡ್ ಬಾಡಿ ನೋಡ್ಬಿಟ್ಟು ಒಂದು ದುಃಖದಲ್ಲೇ ಇದ್ರು. ಆ ಸಮಯದಲ್ಲಿ ಒಂದೇ ಒಂದು ಮಾತಾಡಿದ್ದವರು, ಸರ್ ನಮ್ಮ ಮಕ್ಕಳದು ಯಾವ್ಯಾವ ಅಂಗಾಂಗಗಳು ಬೇಕೋ ತಗೊಳ್ಬೇಕು ಸರ್ ಅಂತೇಳಿ ಹೇಳಿದ್ರು.
ಸಾ ಪೋಷಕರ ಅಳಲಿನ ಬಗ್ಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಒಂದು ಯೋಚನೆ ಮಾಡಬೇಕು, ಇಪ್ಪತ್ತು ವರ್ಷದ ವಯಸ್ಸಿನ ಗಂಡು ಮಕ್ಕಳು ಕಳ್ಕೊಂಡಿದ್ದ ಕುಟುಂಬ ಅಂತಹ ದುಃಖದಲ್ಲೂ ಕೂಡ ಮಕ್ಕಳು ಅಂಗಗಳನ್ನ ದಾನ ಮಾಡ್ತೀವಿ ಅನ್ನೋ ದೊಡ್ಡ ಮನಸ್ಸು ಈ ಭೂಮಿ ಮೇಲೆ ಇರೋದಕ್ಕೆ ಇನ್ನೂ ಮಳೆ ಬೆಳೆ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಆ ಭಗವಂತ ಸಿ ಎಲ್ಲೋ ಒಂದ್ ಕಡೆಗೆ ಯಾರೋ ಹೇಳಿದ್ರು ನಿಮಗೆ, ದೇವ್ರು ಎಲ್ಲ ಕಡೆಗೂ ಕಾಣೋದಿಲ್ಲ, ಒಬ್ಬ ಮನುಷ್ಯನ ಒಳ್ಳೆ ಗುಣಗಳನ್ನೇ ನಾವು ದೇವ್ರು ಅಂತ ಭಾವಿಸ್ಬೇಕಂತ. ಇವತ್ತು ಆ ತಂದೆ ತಾಯಿ ಇಬ್ರು ಕೂಡ, ಎರಡು ಪೇರೆಂಟ್ಸ್ ಕೂಡ ನಮ್ಮ ಮಕ್ಕಳದು ಕೊಡ್ತೀವಿ ಸರ್, ನಮ್ಮ ಮಕ್ಕಳದು ಕೊಡ್ತೀವಿ ಅಂತ ಹೇಳಿದ್ರು. ನನಗೆ ನಿಜವಾಗೂ ದುಃಖ ಒತ್ತರಿಸಿ ಬಂತು. ಆ ಸಮಯದಲ್ಲಿ ನನ್ನ ನಾನೇ ಸಮಾಧಾನ ಮಾಡಿಕೊಂಡು, ಆಗಾಗಲೇ ಎಲ್ಲ ಮೂರುವರೆ ಗಂಟೆ ಟೈಮ್ ಆಗಿತ್ತು ಬಾಡಿ ಇಲ್ಲಿ ಬಂದು. ತಕ್ಷಣ ಶಿವಮೊಗ್ಗ ಶಂಕರಯ್ಯ ಹಾಸ್ಪಿಟ್ಲಿಗೆ ಫೋನ್ ಮಾಡಿ, ಯಾಕೆಂದ್ರೆ ಕಳೆದ ಒಂದ್ಸರಿ ನಾವು ಇದೆಲ್ಲ ಮಾಡಿದ್ವು. ಶಂಕರಯ್ಯ ಹಾಸ್ಪಿಟ್ಲಿಗೆ ಫೋನ್ ಮಾಡ್ಬಿಟ್ಟು ಈ ತರ ಘಟನೆ ಆಗಿದೆ, ತಾವು ಬರಬೇಕು ಅಂತ ಕೇಳ್ಕೊಂಡೆ. ಅವರು ಕೂಡ ಇಮಿಡಿಯೇಟ್ ಆಗಿ ಹೊರಟು ಬಂದ್ರು. ತಕ್ಷಣ ನಾನು ಕಣ್ಣಿಗೆ ಏನು ಆರೈಕೆ ಮಾಡಬೇಕು, ಅದು ಯಾವುದೇ ಒಂದು ಕಣ್ಣನ್ನ ದಾನ ಮಾಡ್ಬೇಕಾದ್ರೆ ಕಣ್ಣಿನ ಮುಂದ್ಗಡೆ ಪೊರೆ ಒಣಗಬಾರದು, ಒಣಗದ ರೀತಿ ನಾವು ನೋಡ್ಕೋಬೇಕು. ಆರು ಗಂಟೆ ಒಳಗೆ ಅದು ದಾನದ ಪ್ರಕ್ರಿಯೆ ಮುಗಿಬೇಕು. ತಕ್ಷಣ ನಾನು ಅದಕ್ಕೆ ಹತ್ತಿ ಎಲ್ಲ ತರಿಸ್ಬಿಟ್ಟು ಒದ್ದೆ ಬಟ್ಟೆ ಮಾಡಿ ಕಣ್ಣಿನ ಮೇಲೆ ಹಾಕಿ ಅವ್ರು ಬರೋವರೆಗೂ ಎಷ್ಟೊತ್ತಿಗೆ ಬಂದ್ರು ಏನು ಅಂತ ಎಲ್ಲ ಎಲ್ಲೆಲ್ಲಿದ್ದಾರೆ ಅಂತ ಕೇಳಿಕೊಂಡು ಆದಷ್ಟು ಬೇಗ ಆ ಕ್ರಿಯೆ ಮಾಡಿ. ಈ ಸಮಯದಲ್ಲಿ ಏನಾಯ್ತು, ಶವ ಪರೀಕ್ಷೆ ಮಾಡಿ ಕೊಡಬೇಕು. ಇದು ಅಪಘಾತದ ಹಿನ್ನೆಲೆ ಇರ್ತಕ್ಕಂಥದ್ದು. ಶವ ಪರೀಕ್ಷೆನ ಸ್ವಲ್ಪ ಹೊತ್ತು ತಡೆದು, ಯಾಕೆ ಅಂತ ಹೇಳಿದ್ರೆ ಆ ಅಮ್ಮ ಇಷ್ಟೇ ಹೇಳ್ತು, ನನ್ನ ಮಗ ಪೊಲೀಸ್ ಆಗ್ಬೇಕು ಅಂತಿದ್ದ ಸರ್, ಅವನ ಆಸೆ ಈಡೇರ್ಲಿಲ್ಲ, ಇನ್ಯಾರಾದ್ರೂ ಮಕ್ಕಳು ಈ ಕಣ್ಣಿಂದ ನೋಡಿ ಅವರು ಮುಂದೆ ಏನಾದ್ರು ಸಾಧನೆ ಮಾಡ್ಲಿ, ನನ್ನ ಮಗ ಬಹಳ ಸಾಧನೆ ಮಾಡ್ಬೇಕು ಅಂತಿದ್ದ ಅಂತ ಹೇಳಿದ್ರು. ಹಾಗೆ ಅವ್ರ ಆಸೆನ ಈಡೇರಿಸ್ತಕ್ಕಂಥದ್ದು ಸರ್ಕಾರಿ ವೈದ್ಯನಾಗಿ ನನ್ನ ಕರ್ತವ್ಯ ಅನ್ನಿಸ್ತು. ಆ ಕ್ರಿಯೆ ಮುಗಿಯೋವರೆಗೂ ಕೂಡ ನಾನು ಟಚ್ಚಲ್ಲಿದ್ದು ಆ ಕಣ್ಣುಗಳು, ಈ ಎರಡೂ ಹುಡುಗರ ಕಣ್ಣುಗಳನ್ನು ಶಿವಮೊಗ್ಗ ಶಂಕರಯ್ಯ ಹಾಸ್ಪಿಟ್ಲ್ ಅವ್ರು ಬಂದು ತಗೊಂಡೋದ್ರು. ನಾನು ಒಂದು ಹೇಳಕ್ ಬಯಸ್ತೀನಿ, ನಾವು ಇರೋದು ಮೂರು ದಿವಸ, ಈ ಮೂರು ದಿವಸದಲ್ಲಿ ಕಚ್ಚಾಡ್ತೀವಿ, ಏನೇನೋ ಮಾಡ್ತೀವಿ, ಆದ್ರೆ ಹೋದ್ಮೇಲೆ ನೋಡಿ ಈ ತರ ಆಗತ್ತೆ. ಇಂಥ ಸಮಯದಲ್ಲಿ ದೊಡ್ಡ ಗುಣ ಮೆರೆಯೋದಿದೆಯಲ್ಲ, ಇದು ಎಲ್ಲರಿಗೂ ಬರೋದಿಲ್ಲ. ಇದು ಭಗವಂತನ ಸ್ವರೂಪ ಅಂತ ಹೇಳ್ಬೋದು. ಆ ತಂದೆ ತಾಯಿ ಮನ್ಸಲ್ಲಿ ಯಾವತ್ತು ಆ ದೇವ್ರು ಕೂತಿದ್ದ, ಆ ದೇವ್ರು ಇದನ್ನ ನುಡಿಸಿ ಇಂಥ ಒಂದು ಕ್ರಿಯೆ ಮಾಡಿಸ್ತಾ. ನಾನು ಈ ಸಮಯದಲ್ಲಿ ಎರಡು ಮಾತು ಮಾತ್ರ ಹೇಳ್ತೀನಿ, ಯುವಕರು ದುಶ್ಚಟಕ್ಕೆ ಒಳಗಾಗಬೇಡಿ.
ಎರಡನೇದು, ನಮ್ಮ ಹತ್ರ ಏನು ದಾನ ಕೊಡಕ್ಕಾಗುತ್ತೋ ಅದನ್ನ ಮನಸ್ಸು ಬಿಚ್ಚಿ ಕೊಡಿ, ಇದು ಮುಂದೊಂದು ದಿವಸ ಒಳ್ಳೇದ್ ಮಾಡುತ್ತೆ ಅಂತ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ದಾನಗಳಲ್ಲಿ ಶ್ರೇಷ್ಠ ದಾನ ಅನ್ನದಾನ, ರಕ್ತದಾನ ಮತ್ತೆ ನೇತ್ರದಾನ. ಸರ್, ತಾವು ಜೀವನ ವೃತ್ತಿಯಲ್ಲಿ ಹಲವಾರು ಮರಣೋತ್ತರ ಪರೀಕ್ಷೆಗಳನ್ನು ಮಾಡ್ತಾ ಬಂದಿದ್ದೀರಾ.
ಹೌದು,
ಇವತ್ತಿನ ಅನುಭವ ಬಗ್ಗೆ ಏನು ಅನಿಸಿಕೆ ಇಷ್ಟಪಡ್ತೀರಾ?
ನಾವು ಎಷ್ಟೋ ಅಪಘಾತಗಳನ್ನ ನೋಡಿದೀನಿ. ಅತಿ ಹೆಚ್ಚು ಶವ ಪರೀಕ್ಷೆ ಈ ಆಸ್ಪತ್ರೆಯಲ್ಲಿ ನಾನೇ ಮಾಡಿರೋದು. ಅತಿ ಹೆಚ್ಚು ಮೆಡಿಕೋ ಲೀಗಲ್ ಕೇಸಸ್ ಕೂಡ ಈ ಹಾಸ್ಪಿಟಲ್ ನಾನೇ ಮಾಡೋದು. ಯಾಕೆಂದ್ರೆ ಕಳೆದ ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಿದ್ದೀನಿ. ಈ ಮುಂಚೆ ಇಂಥ ದೊಡ್ಡ ಗುಣಗಳಿದ್ದಿದ್ದು ನಾನು ನೋಡ್ಲಿಲ್ಲ. ಎಷ್ಟೋ ಜನ ಬಂದ್ರು, ಯಾರೂ ಕೂಡ ದಾನ ಮಾಡುವ ಪರಿಕಲ್ಪನೆನೇ ಅವರಲ್ಲಿ ಇರ್ಲಿಲ್ವೇನೋ ಅನ್ಸುತ್ತೆ, ಅದು ಅವ್ರಿಗೆ ಗೊತ್ತಿರ್ಲಿಲ್ಲ. ನಾವು ಇತ್ತೀಚೆಗೆ ನಿಮ್ಮಂತ ಎಲ್ಲ ನಮಗೆ ನ್ಯೂಸ್ ಚಾನೆಲ್ ಅವರು ಸಪೋರ್ಟ್ ಮಾಡಿದ್ದಾಗ್ಲಿ, ಪತ್ರಿಕೆಯವರು ಸಪೋರ್ಟ್ ಮಾಡಿದ್ದಾಗ್ಲಿ, ಆಮೇಲೆ ನಾವು ಪ್ರತಿನಿತ್ಯ ನಮ್ಮ ಆಸ್ಪತ್ರೆಯ ಎಲ್ಲಾ ವಿಷಯಗಳನ್ನು ವಾಟ್ಸಪ್ ಅಲ್ಲಿ ಹಂಚುತ್ತಾ ಇರೋದ್ರಿಂದ ಜನಕ್ಕೆ ಅಂಗಾಂಗ ದಾನ ಮಾಡ್ತಕ್ಕಂಥದ್ದು ಅರಿವು ಬಂದಿದೆ. ನೋಡಿ, ನಾವು ಮೊನ್ನೆ ಈಗ ಇಪ್ಪತ್ ಮೊನ್ನೆ ಒಂದು ಒಂದು ವಾರದ ಕೆಳಗೆ ನೇತ್ರದಾನದ ಬಗ್ಗೆ ನಾವು ಒಂದು ಇಲ್ಲೇ ಒಂದು ಕಾರ್ಯಕ್ರಮ ಮಾಡಿದ್ವು. ಆ ಕಾರ್ಯಕ್ರಮದ ಪ್ರೇರಣೆಯಿಂದಾಗಿಯೋ ಅಥವಾ ಕಳೆದ ಹತ್ತು ಹದಿನೈದು ದಿವಸದ ಕೆಳಗೆ ನಮ್ಮ ಟಿ ಎಲ್ ಜ್ಞಾನದೇವ್ ಅವರು ತೀರೋದ್ರು, ಮಾಜಿ ಪುರಸಭಾ ಸದಸ್ಯರು, ಅವರು ಸಾವಿನ ನಂತರ ಕಣ್ಣು ದಾನ ಮಾಡಿದ ಪ್ರೇರಣೆನೋ ಅಥವಾ ಜನಗಳಿಗೆಲ್ಲ ತಿಳ್ಕೊಂಡಿರೋ ಪ್ರೇರಣೆನೋ ಅಥವಾ ಅವರಲ್ಲಿರ್ತಕ್ಕಂಥ ದೊಡ್ಡ ಗುಣವ. ಈಗ ಎರಡು ಪೇಷಂಟ್ಸು ಇಪ್ಪತ್ತು ವರ್ಷದ ಮಕ್ಕಳಿಂದ ಅವ್ರದ್ದು ಎಲ್ಲ ದಾನ ತಗೊಳ್ಳಿ ಅಂದ್ರೆ ಬಟ್ ಎಲ್ಲದೂ ತಗೊಳಕ್ ಆಗ್ಲಿಲ್ಲ, ಕಣ್ಣು ಮಾತ್ರ ತಗೊಳಕಾಯ್ತು. ಆ ತಂದೆ ತಾಯಿಗೆ ಭಗವಂತ ಈ ಜನ್ಮದಲ್ಲಿದ್ರೆ ಮುಂದಿನ ಜನ್ಮದಲ್ಲಾದ್ರೂ ಇದಕ್ಕಿಂತ ಒಳ್ಳೆ ಮಕ್ಕಳನ್ನ ಕೊಡ್ಲಿ ಅಂತ ನಾನು ಬೇಡ್ಕೊಳ್ತೀನಿ.
ತರೀಕೆರೆ ತಾಲ್ಲೂಕು ನ ಸಾರ್ವಜನಿಕ ಆಸ್ಪತ್ರೆ ರಾಜ್ಯಾದ್ಯಂತ ಮಾದರಿ ಮಾದರಿ ಮತ್ತು ಆದರ್ಶ ಸಾರ್ವಜನಿಕ ಆಸ್ಪತ್ರೆಯಾಗಿ ಹೊರಹೊಮ್ಮಿದೆ. ಇಂಥ ಆಡಳಿತ ವೈದ್ಯಾಧಿಕಾರಿ ಇರೋದ್ರಿಂದ ಜೀವನದಲ್ಲಿ ಯುವ ಪೀಳಿಗೆಗೆ ಉತ್ತಮವಾದಂಥ ಸಂದೇಶ, ಇಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಉತ್ತಮವಾದಂಥ ಆರೋಗ್ಯ ತಪಾಸಣೆ ಎಲ್ಲ ಪ್ರಾಮುಖ್ಯತೆಯಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಡಾಕ್ಟರ್ ವೈದ್ಯ ವೈದ್ಯಾಧಿಕಾರಿ ಆಗಿರ್ತಕ್ಕಂಥ ದೇವರಾಜ್ ಸರ್ ಅವರು ವಹಿಸಿದ್ದಾರೆ. ಸರ್, ಈ ನಿಟ್ಟಿನಲ್ಲಿ ಈ ಹಬ್ಬ ಆಚರಣೆಗಳಲ್ಲಿ ವಿಶೇಷವಾಗಿ ಆಚರಣೆ ಅಂದ್ರೆ ಯುವಕರಲ್ಲಿ ಯಾವ ರೀತಿ ಭಾವನೆಗಳನ್ನು ಮೂಡಿಸ್ಲಿಕ್ಕೆ ಇಷ್ಟಪಡ್ತೀರಾ? ಈ ಈ ತರ ಘಟನೆಗಳು ನಡಿಬಾರ್ದು, ಪುನರಾವರ್ತನೆ ಆಗಬಾರ್ದು.
ನಾವು ಗಣಪತಿ ಇಡಬೇಕು, ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಬೇಕು, ಮುಸಲ್ಮಾನರು ಬಕ್ರೀದ್ ಹಬ್ಬ ಮಾಡಬೇಕು, ರಂಜಾನ್ ಮಾಡಬೇಕು. ಹೌದು, ಇದನ್ನೆಲ್ಲ ಮಾಡೋದು ಯಾನಕ್ಕೋಸ್ಕರ? ಭಕ್ತಿಗೋಸ್ಕರ. ನಾವು ಭಗವಂತನ ಒಲಿಸ್ಕೊಳಕ್ಕೋಸ್ಕರ, ಭಗವಂತನ ಹತ್ರ ನಾವು ಸಾಗೋದಕ್ಕೋಸ್ಕರ. ಈ ಸಮಯದಲ್ಲಿ ಎಲ್ಲರೂ ಕೂಡ ನಾವು ಗಣಪತಿ ಆಗ್ಲಿ, ಇನ್ನೊಂದು ಕಾರ್ಯಕ್ರಮ ಆಗ್ಲಿ, ಅದನ್ನ ಭಕ್ತಿಯಿಂದ ಮಾಡಬೇಕು. ನೀವು ಅನ್ನಕ್ಕೆ ಭಕ್ತಿ ಸೇರಿಸಿದ್ರೆ ಪ್ರಸಾದ ಆಗತ್ತೆ. ಭಗವಂತನಿಗೆ ಕೈ ಮುಗಿದಾಗ ನಮ್ಮಲ್ಲಿ ಭಕ್ತಿ ಇದಾಗುತ್ತೆ. ನಾವು ಗಣೇಶನ್ ತರ್ತೀವಿ ಅಂದಾಗ ಆ ಭಕ್ತಿ ಕೊಟ್ಟು ತರಬೇಕು. ನಾವು ಗಣೇಶನ್ ಮುಂದೆ ಡ್ಯಾನ್ಸ್ ಮಾಡ್ಕೊಳೋದಾಗ್ಲಿ, ಡಿ ಜೆ ಹಾಕೊಳೋದಾಗ್ಲಿ, ಕುಡಿದ್ಬಿಟ್ಟು ಹೋಗಿ ಗಣಪತಿ ತರೋದಾಗ್ಲಿ, ಅಥವಾ ಹಿಂದಿನ ದಿವಸ ಕುಡಿದ್ಬಿಟ್ಟು ಇವತ್ತು ಗಣಪತಿ ತರೋದಾಗ್ಲಿ, ಅಥವಾ ಗಣಪತಿ ಮುಂದೆ ಕುಡಿದು ಡ್ಯಾನ್ಸ್ ಮಾಡೋದಾಗ್ಲಿ, ಯಾವ ದೇವರು ಮೆಚ್ಚೋದಿಲ್ಲ. ಯಾವ ದೇವರು ಕೂಡ ನಾವು ದುಶ್ಚಟದಿಂದ ಅದ್ರ ಮುಂದೆ ನೃತ್ಯ ಮಾಡಿದ್ರೆ ಯಾವ ದೇವರು ಒಪ್ಪೋದಿಲ್ಲ. ಈಗ ನನಗೆ ಭಗವಂತನೇ ತಂದೆ ತಾಯಿ ಅಂತ ಅಂದ್ರೆ ನಾನು ಭಗವಂತನ ಮಗುನೇ ಆದ್ರೆ ಯಾವ ತಂದೆ ತಾಯಿ ತಾನೇ ನನ್ನ ಮಕ್ಕಳು ಕುಡಿದು ನನ್ನ ಮುಂದೆ ಡ್ಯಾನ್ಸ್ ಮಾಡ್ಲಿ ಅಥವಾ ಡಿ ಜೆ ಹಾಕೊಂಡು ಡ್ಯಾನ್ಸ್ ಮಾಡ್ಲಿ ಅಂತ ಯಾವ ತಂದೆ ತಾಯಿನೂ ಬೇಡ್ಕೊ ಕೇಳ್ಕೊಳೋದಿಲ್ಲ. ಯಾರಿಗೂ ಯಾವ ದೇವರಿಗೂ ನೀವು ಅದು ಇಷ್ಟ ಆಗೋದಿಲ್ಲ. ದಯಮಾಡಿ ನೀವು ಭಕ್ತಿಯಿಂದ ಸಣ್ಣದೊಂದು ಗಂಟೆ ಬಾರಿಸ್ಕೊಂಡು ಹೋದ್ರು ಸಾಕು, ಭಗವಂತನಿಗೆ ಬೇಕಾಗಿರ್ತಕ್ಕಂಥ ಭಗವಂತ ಏನೂ ಕೇಳಲ್ಲ. ಹೂವು, ಹಣ್ಣು, ಕಾಯಿ, ಪ್ರಸಾದ, ಫಲಾರ ಏನೂ ಕೇಳಲ್ಲ. ಕೇಳೋದು ಭಕ್ತಿ. ಆ ಭಕ್ತಿನ ಕೊಡಿ. ಅದು ಬಿಟ್ಬಿಟ್ಟು ಈ ರೀತಿ ಆ ಗಣೇಶನ ಮುಂದೆ ನಾವು ದೊಡ್ಡದಾಗಿ ಡ್ಯಾನ್ಸ್ ಮಾಡ್ತೀವಿ ಅನ್ನೋದಾಗ್ಲಿ, ಏನೋ ಮಾಡ್ತೀವಿ ಅನ್ನೋದಾಗ್ಲಿ, ಆಮೇಲೆ ನಾವು ಎಲ್ಲಾ ಕೋಮುಗಳು ಒಂದಾಗಿರ್ಬೇಕು. ನಾವು ಎಲ್ಲಾ ಕೋ ಸಮಾಜದಲ್ಲಿ ಎಲ್ಲರೂ ಇರಬೇಕು. ಯಾರೂ ಯಾರನ್ನು ಬಿಟ್ಟು ಬದುಕೋಕ್ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಒಬ್ರಿಗೊಬ್ರು ಹೊಂದ್ಕೊಂಡು ಯಾವುದೇ ದುಶ್ಚಟ ಇಲ್ದಂಗೆ ಭಗವಂತನ ಪ್ರಾರ್ಥನೆ ಮಾಡಿದ್ದೆ ಆದ್ರೆ ಬ ಇನ್ನು ಈ ಭೂಮಿ ತಾಯಿ ಬಹಳ ದಿವಸ ಇರ್ತಾಳೆ, ಸಮೃದ್ಧವಾಗಿರ್ತಾಳೆ. ಆ ಭೂಮಿ ತಾಯಿಯ ಮಡಿಲಲ್ಲಿ ನಾವೆಲ್ಲ ಸುಖವಾಗಿ ಬದುಕ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ದೈವ ಹೇಳ್ದಾಗೆ ಈಗ ದೇವರನ್ನ ಕಾಣೋದಾದ್ರೆ ನಾವು ದೇವ್ರನ್ನ ಕಂಡಾದ ನಂತರ ವೈದ್ಯರನ್ನ ಆ ರೂಪದಲ್ಲಿ ನಾವು ಕಾಣ್ತೀವಿ. ತಮ್ಮ ಮುಖಾಂತರ, ತಮ್ಮ ಅನಿಸಿಕೆ, ತಮ್ಮ ಅನುಭವದ ಪ್ರಕಾರ ನೀವು ದೇವರನ್ನ ಯಾರಲ್ಲಿ ಕಾಣ್ತೀರ?
ನಾನು ನನ್ನ ವೃತ್ತಿಯಲ್ಲಿ ದೇವ್ರನ್ನ ಕಾಣ್ತೀನಿ. ನನಗೆ ಒಂದು ಪೇಷಂಟ್ ಏನಾದರೂ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಬಂದ್ರೆ ಇವ್ರು ನಮ್ಮ ಮನೆಯರೋ, ನಮ್ಮ ಅಣ್ಣನೋ, ತಮ್ಮನೋ ಅಂತೇಳಿ ಟ್ರೀಟ್ಮೆಂಟ್ ಮಾಡ್ತಾ ಇರ್ತೀನಿ. ಶಕ್ತಿ ಮೀರಿ ಕೆಲಸ ಮಾಡ್ತೀನಿ. ನನ್ನ ವೃತ್ತಿಯಲ್ಲೇ ನನಗೆ ದೇವ್ರು ಕಾಣ್ತಾನೆ. ನಾನು ತಿನ್ನೋ ಅನ್ನದಲ್ಲಿ ದೇವ್ರು ಕಾಣ್ತಾನೆ. ಬಿಟ್ಟು ಬಿಕ್ಕಿದ್ದು ನಾನೆಲ್ಲೂ ದೇವರು, ನಾನು ರಿಂಗ್ ಟೋನ್ ನೋಡ್ಬೋದು, ಆ ರಿಂಗ್ ಟೋನಲ್ಲಿ ಎಲ್ಲೋ ಹುಡುಕುವೆ ಕಾಣದ ದೇವ್ರು ಅಂತ ಹಾಕೊಂಡಿದ್ದೀನಿ. ಮೊದಲು ನಾನು ವಿದ್ಯೆ ಕಡಿಮೆ ಇದ್ದಾಗ ದೇವ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದೆ, ಅಲ್ಲಿದೆ ದೇವ್ರು, ಇಲ್ಲಿದೆ ದೇವ್ರು ಅಂತ ಹೇಳ್ಬಿಟ್ಟು. ಈಗ ಒಂದು ಲೆವೆಲ್ಗೆ ನಾನು ತಿಳ್ಕೊಂಡ್ಮೇಲೆ ದೇವ್ರು ಎಲ್ಲೂ ಇಲ್ಲ, ಎಲ್ಲರಲ್ಲೂ ಇದ್ದಾನೆ ದೇವ್ರು, ಎಲ್ಲರಲ್ಲೂ ದೇವ್ರು ಕಾಣಬೇಕು, ನಾವು ಮಾಡೋ ಸೇವೆಯಲ್ಲಿ ದೇವ್ರು ಕಾಣಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಇಷ್ಟು ಅನಿಸಿಕೆಗಳನ್ನ ಮುಕ್ತವಾಗಿ ಹಂಚ್ಕೊಂಡಿದ್ದಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರ. ಸ ಇನ್ನೊಬ್ಬ ಈಗ ಸೇವೆ ಅಂತಕ್ಕಂಥದ್ದನ್ನು ಸೇವೆ ಮಾಡಿ ಪ್ರಚಾರಕ್ಕೋಸ್ಕರ ಸೇವೆ ಮಾಡ್ತಾರೆ. ಪ್ರಚಾರ ಇಲ್ದಲೇನೆ ಮುಕ್ತವಾದಂಥ ಮುಕ್ತ ಮನಸ್ಸಿಂದ ಇಲ್ಲಿ ಉಚಿತವಾದಂಥ ಆಂಬುಲೆನ್ಸ್ ಸೇವೆಯನ್ನ ಸ್ವಾಮಿಯವರು ನಡೆಸ್ಕೊಂಡ್ಬಂದಿದ್ದಾರೆ. ಅವರು ವೈಯಕ್ತಿಕವಾಗಿ, ನಿಮ್ಮ ವೈಯಕ್ತಿಕವಾಗಿ ಅವ್ರ ಪರವಾಗಿ ತಮ್ಮ ಅನಿಸಿಕೆಗಳನ್ನು ಏನು ಹೇಳಿದೆ?
ಬಸ್. ನಮ್ಮಲ್ಲಿ ಸರ್ಕಾರಿ ಆಂಬುಲೆನ್ಸ್ ಎರಡಿದೆ, ನೂರ ಎಂಟು ಆಂಬುಲೆನ್ಸ್ ಇದೆ. ಆ, ನಮ್ಮ ಖಾಸಗಿ ಆಂಬುಲೆನ್ಸ್ ಇಬ್ರು ಯುವಕರಿದ್ದಾರೆ. ನಮ್ಮ ನಾವೇನು ಸರ್ಕಾರಿ ನೌಕರಿದ್ವು ನಾವೆಲ್ಲ ಸಂಬಳ ತಗೊಂಡು ಕೆಲಸ ಮಾಡ್ತೀವಿ. ಈ ಹುಡುಗರು ಆಸ್ಪತ್ರೆ ಮುಂದೆ ಇಪ್ಪತ್ನಾಲ್ಕು ಗಂಟೆ ಇರ್ತಾರೆ. ಕೆಲವೊಬ್ರು ರೋಗಿ ಹತ್ರ ದುಡ್ಡಿರುತ್ತೆ, ಕೆಲವೊಬ್ರ ಹತ್ರ ದುಡ್ಡು ಇರೋದಿಲ್ಲ. ದುಡ್ಡು ಇಲ್ಲ ಅಂದ್ರೂ ಕೂಡ ಉಚಿತವಾಗಿ ಇಲ್ಲಿಂದ ಶಿವಮೊಗ್ಗಕ್ಕೆ ಕರ್ಕೊಂಡು ಹೋಗಿರೋದು ಸಾಕಷ್ಟು ಉದಾಹರಣೆಗಳಿದೆ. ಇವತ್ತಂತೂ ನಾನು ಶವ ಪರೀಕ್ಷೆ ಶವ ಹಾಕಿ ನಾವು ಆಂಬುಲೆನ್ಸ್ ಕೊಡೋದಕ್ಕೆ ಇನ್ನೂ ನಮ್ಮಲ್ಲಿ ಅನುಮತಿ ಇಲ್ಲ. ನಾನು ಆ ಹುಡುಗರನ್ನ ಕರೆದು ಕೇಳ್ಕೊಂಡೆ, ಈ ತರ ಇದೆಯಪ್ಪ ನೋಡಿ. ಅವರು ಬಹಳ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತು ಇಬ್ರು ಯುವಕರು ಕೂಡ ತುಂಬಾ ಬಡತನದಲ್ಲಿ ಬೆಳೆದಂತವ್ರು. ಅವ್ರ ಹತ್ರ ಹಣಕಾಸಿನ ಸೌಲಭ್ಯ ಅಷ್ಟು ಇರ್ಲಿಲ್ಲ ಅಂತ ಬೇರೆಯವ್ರು ಹೇಳಿದ್ರು. ನಾನು ಅವ್ರ ತಂದೆ ತಾಯಿ ಹತ್ರ ಮಾತಾಡಿಲ್ಲ.
ನಾನು ಕೇಳ್ಕೊಂಡೆ ನಮ್ಮ ಹುಡುಗರನ್ನ, ಸರ್ ನೀವ್ಯಾಕೆ ಸರ್ ಇಷ್ಟು ಕೇಳ್ಕೊಳ್ತೀರಾ, ನೀವು ಹೇಳಿದ್ರೆ ಸಾಕು, ನಾವು ಇದನ್ನ ಮಾಡ್ತೀವಿ, ನಾವು ಇರೋದೇ ಈ ಕಾರ್ಯಕ್ಕೆ ಅಂತೇಳಿ ಆ ಹುಡುಗರು ಇಬ್ಬರು ಉಚಿತವಾಗಿ ಆಂಬುಲೆನ್ಸ್ ಸೇವೆನ ಸೌಲಭ್ಯ ಕಲ್ಪಿಸ್ಕೊಟ್ರು. ಸಿ ನಾನು ಅದೇ ಹೇಳಿದ್ನಲ್ಲ, ನಾನು ಒಬ್ಬ ಕೆಲಸ ಮಾಡಿದ್ರೆ ಆಗೋಲ್ಲ, ನನ್ನ ಸುತ್ತಮುತ್ತ ನೂರಾರು ಜನ ಸಿಬ್ಬಂದಿ ಇದ್ದಾರೆ, ನನ್ನ ಎದುರುಗಡೆ ಆಟೋ ಚಾಲಕರು ಇರ್ತಾರೆ ಯಾವಾಗಲೂ, ಅವರು ಕೂಡ ಎಷ್ಟೇ ಒಂದು ಅಪಘಾತಗಳ ಹಿನ್ನೆಲೆಯಲ್ಲಿ ಪೇಷಂಟ್ ಬಂದಾಗ ಎದ್ದು ಬಂದು ಅವರು ಸಹಾಯ ಮಾಡ್ತಾರೆ. ನಮ್ಮ ಆಂಬುಲೆನ್ಸ್ ಹುಡುಗರು ಮಾತ್ರ ಇದುವರೆಗೂ ಸಾಕಷ್ಟು ಉಚಿತವಾಗಿ ಸೇವೆ ಸಲ್ಲಿಸಿದ್ರು. ಆದರೂ ಇವತ್ತು ಮಾಡಿದ್ದಂಥ ಕಾರ್ಯ ಇಲ್ಲಿಂದ ತರೀಕೆರೆಯಿಂದ ಲಿಂಗದಳ್ಳಿಗೆ ಎರಡು ಡೆಡ್ ಬಾಡಿಗಳನ್ನ ಉಚಿತವಾಗಿ ಕರ್ಕೊಂಡೋದ್ರು. ನನಗೆ ಈ ಟೈಮಲ್ಲಿ ಮದರ್ ತೆರೇಸಾ ನೆನಪಾಗ್ತಾರೆ. ಅವ್ರು ಹೇಳ್ತಿದ್ರಂತೆ ಡೆತ್ ಇನ್ ಡಿಗ್ನಿಟಿ ಅಂತ ಹೇಳ್ಬಿಟ್ಟು. ಡೆಡ್ ಬಾಡಿ ಅಂತೇಳಿ ಯಾವುದೋ ಒಂದು ಲಗೇಜ್ ಆಟೋದಲ್ಲೋ ಯಾವ್ದ್ರಲ್ಲೋ ಕರ್ಕೊಂಡು ಹೋಗೋದು ಅದು ಡೆತ್ ಇನ್ ಡಿಗ್ನಿಟಿ ಆಗೋಲ್ಲ. ನಾವು ಹೇಗೆ ಜೀವಂತ ಅರ್ಧ ಗಂಟೆ ಒಂದ್ ಗಂಟೆ ಇದ್ದಾಗ ಅವ್ನು ಜೀವ ಇರ್ತಾನೆ, ಅವನು ಬೆನ್ಸ್ ಕಾರಲ್ಲಿ ಬರ್ತಾನೆ, ಸತ್ತೋದ್ಮೇಲೆ ಅವನೇನು ಕಸ ಅಲ್ಲಲ್ಲ. ಅವರನ್ನ ನಾವು ಇವತ್ತು ನಮ್ಮ ಈ ಊರೇ ಯುವಕರು ಮತ್ತೆ ನಮ್ಮ ಆಟೋ ಹುಡುಗರಿದ್ದಾರೆ, ನಮ್ಮ ಆಟೋ ಹುಡುಗರು ಅವರೆಲ್ಲ ಎಷ್ಟು ಸೇವೆ ಮಾಡ್ತಾರೆ ಯುವಕರಿಗೆ. ನಿಜವಾಗ್ಲೂ ಈ ನಮ್ಮಲ್ಲಿ ಇನ್ನೂ ಒಳ್ಳೇದು ನಡೀತಿದೆ ಅನ್ನೋದಕ್ಕೆ ಇಂಥ ಯುವಕರೆಲ್ಲ ಮಾದರಿ. ನಮ್ಮ ಆಟೋ ಚಾಲಕರಿದ್ದಾರೆ, ಆಂಬುಲೆನ್ಸ್ ಖಾಸಗಿ ಆಂಬುಲೆನ್ಸ್ ಇವರು ಇದ್ದಾರೆ, ಇವರೆಲ್ಲ ಕಷ್ಟಕ್ಕೆ ಬಹಳ ಬರ್ತಾರೆ. ಇವರು ಈ ಸರ್ಕಾರದಿಂದ ಯಾವುದೂ ಸಂಬಳ ತಗೊಳ್ತಿಲ್ಲ, ಆದ್ರೂ ಕೂಡ ಸೇವೆ ಮಾಡ್ತಾರೆ. ಇಂಥ ಯುವಕರು ಸಮಾಜಕ್ಕೆ ಇನ್ನೂ ಹೆಚ್ಚಿನ ಜನ ಬೇಕು. ಇವರೆಲ್ಲ ಮಾದರಿ ಆಗಿದ್ದಾರೆ. ನಿಮ್ ಸೇವೆ ಇದೇ ರೀತಿ ಮುಂದುವರಿಲಿ. ಯಾಕೆಂದ್ರೆ ಭಗವಂತ ಏನಾದ್ರೂ ಕೊಡ್ಬೇಕಂತಿದ್ರೆ ನಮ್ಮ ಮನೆ ಮೇಲೆ ಬರ್ದಿರ್ತಾನೆ, ಅದು ನಮ್ಮ ಅಕೌಂಟಿಗೆ ಜಮಾ ಆಗ್ತಾ ಇರುತ್ತೆ. ನೀವೆಲ್ಲ ಮಾದರಿ ಆಗಿದ್ದು ತರೀಕೆರೆನ ಇಡೀ ರಾಜ್ಯದಲ್ಲಿ ಇದು ಒಂದು ಒಳ್ಳೆ ಊರು, ತರೀಕೆರೆ ತರಲೆಕೆರೆ ಅಲ್ಲ, ಇದು ಒಂದು ಒಳ್ಳೆ ಊರು ಅನ್ನೋದನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ನಮ್ಮ ಆಸ್ಪತ್ರೆ ಸಿಬ್ಬಂದಿಗಳು ಅಷ್ಟೇ, group D attend group D ಆಗಿರ್ಬೋದು, ಶುಶ್ರೂಷ ಅಧಿಕಾರಿಗಳಾಗಿರ್ಬೋದು, ಬೇರೆ ಸಿಬ್ಬಂದಿ ಆಗಿರ್ಬೋದು, ಎಕ್ಸ್ರೇ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಇಂಥ ಟೈಮಲ್ಲಿ ಬರ್ತಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಮುಕ್ತವಾದಂತಹ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಅಳಿಲು ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಅದು ಶ್ಲಾಘನೀಯ, ಶ್ಲಾಘನೀಯವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೆ ರಾಜ್ಯಾದ್ಯಂತ ಮಾದರಿ ಮತ್ತು ಆದರ್ಶ ವೈದ್ಯಾಧಿಕಾರಿ ಅಂತ ಹೇಳಲಿಕ್ಕೆ ನಮಗೂ ಹೆಮ್ಮೆ ಆಗ್ತದೆ. ಧನ್ಯವಾದ.
Thank you.